ಚಿತ್ತಾಪುರ ತಾಲೂಕಿನ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯವರು ದಲ್ಲಾಳಿಗಳ ಮೂಲಕ ಜಮೀನು ಖರೀದಿ ಮಾಡುವುದನ್ನು ನಿಲ್ಲಿಸಿ ನೇರವಾಗಿ ರೈತರಿಂದಲೇ ಜಮೀನು ಖರೀದಿ ಮಾಡಬೇಕೆಂದು ರೈತ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಶೈಲ್ ಪಾಟೀಲ್ ಹಾಗೂ ಸುರೇಶ್ ಅಜ್ಲೇರಿಯವರು ಆಗ್ರಹಿಸಿದ್ದಾರೆ.
ದಿಗ್ಗಾಂವ್ ಗ್ರಾಮದಲ್ಲಿ 22/7/2024ರಂದು ದಿಗ್ಗಾಂವ್ ಗ್ರಾಮದ ಶಂಭುಲಿಂಗೇಶ್ವರ ದೇವಸ್ಥಾನ ಕಾರ್ಯದಲ್ಲಿ ಸದರಿ ಕಾರ್ಯದಲ್ಲಿ ದಿಗ್ಗಾಂವ್ ಊರಿನ ಮತ್ತು ಅಂಗನಾಳಿ ಗ್ರಾಮದ ರೈತರು, ದಿಗ್ಗಾಂವ್ ರೈತರು, ಊರಿಗೆ ರೈತರು ಎಲ್ಲರೂ, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳು, ತಾಲೂಕು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಭಾಗವಹಿಸಿದರು. ಸದರಿ ಕಾರ್ಯರಿಗೆ ಅಲ್ಟ್ರಾಟೆಕ್ ಕಂಪನಿಯ ರೈತರ ಜಮೀನು ಖರೀದಿ ಬಗ್ಗೆ ಕುರಿತು ದಿಗ್ಗಾಂವ್ ಗ್ರಾಮದಲ್ಲಿ ಹಿಯರಿಂಗ್ ಕಾರ್ಯಕ್ರಮ ಇಟ್ಟಿದ್ದರು. ಜಮೀನು ಮಾರಾಟದ ಬಗ್ಗೆ ಮತ್ತು ಕುರಿತು ಬಗ್ಗೆ ಚರ್ಚೆಗಳು ಎಲ್ಲ ರೀತಿ ನಡೆಸಿದರು. ಬೇಡಿಕೆಗಳು ಎಕರೆಗೆ 50 ಲಕ್ಷ ರೂಪಾಯಿ ಎಂದು ರೈತರು ಒಂದು ಕುಟುಂಬದವರಿಗೆ ಒಂದು ನೌಕರಿ ಕೊಡಬೇಕೆಂದು ಎಲ್ಲ ರೈತರು ಬೇಡಿಕೆ ಇಟ್ಟಿದ್ದೇವೆ. ಆದರೆ ಕಂಪನಿಯವರು ಮತ್ತು ಜಿಲ್ಲಾ ಅಧಿಕಾರಿಗಳು ಮೇಲೆ Karnataka ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಿ ನಿಮಗೆ ಏನಾರ ಹೇಳ್ತೀವಿ ಅಂತ ಹೇಳಿದರು. ಆದರೆ ತಾವು ಯಾವುದೇ ರೀತಿ ಇಲ್ಲದೆ, ಗಮನಕ್ಕಿಲ್ಲದೆ, ಅಧ್ಯಕ್ಷರ ಗಮನಕ್ಕಿಲ್ಲದೆ, ಸಚಿವರ ಗಮನಕ್ಕಿಲ್ಲದೆ ಮತ್ತು ರೈತರ ಗಮನಕ್ಕಿಲ್ಲದೆ ಈಗ 21 ಲಕ್ಷ ರೂಪಾಯಿ ಖರೀದಿ ಮಾಡೋ ವ್ಯವಸ್ಥೆ ನಡೆಸಿದ್ದಾರೆ. ಈ ಎಲ್ಲ ರೈತರಿಗೆ, ಸಣ್ಣ ಸಣ್ಣ ರೈತರಿಗೆ ದಲ್ಲಾಳರಿಗೆ ಬಿಟ್ಟು ಅವರಿಗೆ ಉರಿ ತುಂಬಿ 21 ಲಕ್ಷ ರೂಪಾಯಿ ಖರೀದಿ ಮಾಡೋ ವ್ಯವಸ್ಥೆ ನಡೆಸಿದರೆ ನಮಗೆ ಅನ್ಯಾಯ ಆಗುತ್ತೆ ರೈತರಿಗೆ. ನಮಗೇನಾದ್ರು ಮಿನಿಮಮ್ 30-40 ಲಕ್ಷ ರೂಪಾಯಿ ಕೊಡಬೇಕೆಂತ ಬೇಡಿಕೆ ಇಟ್ಟಿದ್ದೆವು ಮತ್ತು ನೌಕರಿ ಮನೆಗೊಂದೊಂದು ನೌಕರಿ ಕೊಡುವ ಬೇಡಿಕೆ ಇಟ್ಟಿದ್ದೆವು. ಆದರೆ ಕಂಪ್ನಿದವರು ಯಾವುದು ಮಾಡದೆ ಸೀದಾ ದಲ್ಲಾಳರ ರೂಪದಲ್ಲಿ ಬಿಟ್ಟು ನಮಗೆ ದಿಗ್ಗಾಂವ್ ಗ್ರಾಮದಲ್ಲಿ ಅಲ್ಟ್ರಾಟೆಕ್ ಕಂಪ್ನಿಯವರು ಹೊಲಗಳು ಖರೀದಿ, ಜಮೀನುಗಳು ಖರೀದಿ ಮಾಡುತ್ತಿದ್ದಾರೆ. ದಯವಿಟ್ಟು ಅನ್ಯಾಯ ಆಗ್ತದೆ. ಸಚಿವರಾಗಲಿ ಮತ್ತು ಮುಖ್ಯಮಂತ್ರಿಗಳಾಗಲಿ ಸರ್ಕಾರದಲ್ಲಿ ಇದಕ್ಕೆ ಗಮನ ಕೊಟ್ಟು ನಮಗೆ ನ್ಯಾಯ ಇಸ್ಕೊಡ್ಬೇಕೆಂದು ನೌಕರಿ ಕೊಡ್ಬೇಕ್ರಿ ಒಂದೊಂದು ಮತ್ತು ಮಿನಿಮಮ್ 50-60 ಲಕ್ಷ ರೂಪಾಯಿ ಎಕರ್ ಮಿನಿಮಮ್ 50 ಲಕ್ಷ ರೂಪಾಯಿ ಬೇಡಿಕೆ ರೀ.
ಮಿನಿಮಮ್ ಬೇಡಿಕೆ ಅದೇ ನಮ್ದು.
ಒಂದು ಎಕರೆಗೆ 50 ಲಕ್ಷ ರೂಪಾಯಿ ಬೇಡಿಕೆ ಅದ ರೀ. ಮತ್ತು ಊರಿಗೆಲ್ಲ ಸೌಲಭ್ಯಗಳು ಮಾಡ್ಬೇಕು ರೀ. ಸ್ಕೂಲ್ ಆಗಲಿ, ಡೆವಲಪ್ಮೆಂಟ್ ಆಗಲಿ, ಹಳ್ಳಿ ಲೆವೆಲ್ದಾಗ ಪೂರಾ ಅಭಿವೃದ್ಧಿ ಆಗ್ಬೇಕು ರೀ ಗ್ರಾಮಕ್ಕೆ ರೀ.
CSR ಡಿಪಾರ್ಟ್ಮೆಂಟ್ದವ್ರನ್ನ ಎಲ್ಲ ರೀತಿ ಸೌಲಭ್ಯ ಕೊಡ್ತೀವಿ ಅಂತೇಳಿ ಯಾವುದೇ ಸೌಲಭ್ಯ ಕೊಡ್ತಾ ಇಲ್ಲ ಅವ್ರು ನಮಗೂ. ಇನ್ನು ಜನರಿಗೆ ಮೋಸ ಮಾಡಿ ಒಳಗಿಂದೊಳಗೆ ಬಂದು ಅವರು ಜಮೀನು ಖರೀದಿ ಮಾಡ್ತಾ ಇದ್ದಾರೆ. ಯಾರಿಗೂ ಪಂಚಾಯತ್ ಸದಸ್ಯರ ಗಮನಕ್ಕಿಲ್ಲ, ಅಧ್ಯಕ್ಷರಿಗಿಲ್ಲ, ಯಾರಿಗೂ ಗಮನಕ್ಕಿಲ್ಲ.
ಹಿಯರಿಂಗ್ ಆಗೋ ಟೈಮಿಗೆ ಏನು ಮಾಡಿರಿ, DC ಆಗಲಿ ತಹಸೀಲ್ದಾರ್ ಅವರಿಗೆ ಬೇಡಿಕೆ ಇಟ್ಟಾಗ ಅವ್ರಿಗೆ ಅಂದ್ರೆ ನಾವು ಸರ್ಕಾರಕ್ಕೆ ತಿಳಿಸ್ತೀವಿ, ಸರ್ಕಾರ ತಿಳಿಸಿದಾಗ ಮತ್ತೊಮ್ಮೆ ಬಂದು ನಿಮ್ಮ ಊರಾಗ ಗ್ರಾಮಕ್ಕೆ ಸಭೆ ಮಾಡಿ ಯಾರು ಏನೇನು ಬೇಡಿಕೆ ಕೇಳ್ಕೊಂಡು ಮುಂದಿನ ಕಾರ್ಯಗಳು ರೂಪಿಸ್ತೀನಿ ಅಂತ ಹೇಳಿದ್ರೆ ಅದು ಯಾವುದೂ ಏನು ಇಲ್ಲದೆ ಸೀದಾ ಡೈರೆಕ್ಟ್ ಏನಂದ್ರೆ ಹೊಲಗಳು ಖರೀದಿನೇ ಮಾಡತ್ತಾರೆ. 21 ಲಾಖ ರೂಪಾಯಿ, 21 ಲಕ್ಷ ರೂಪಾಯಿ, 21 ಲಕ್ಷ.
ನಮ್ಮ ಡಿಮಾಂಡ್ 50 ಲಕ್ಷ ರೂಪಾಯಿ ರೀ.
50 ಲಕ್ಷ ರೀ. ಈಗ ಸದಸ್ಯರು ಸಂಪರ್ಕ ಡೈರೆಕ್ಟಾಗಿ ಏನೋ ಮಧ್ಯವರ್ತಿಗಳು ಥ್ರೋದಾಗೆ ಅವರು ಜಮೀನು ಖರೀದಿ ಮಾಡ್ತಾ ಇದ್ದಾರೆ.
ಅವ್ರು ಅದ್ರದ್ದು ಏನು ಮಾಹಿತಿನೇ ಕೊಡಲ್ಲ ಸರ್. ಕೇಳಿದಾಗ ರವಿ ಸರ್ ಅಂತಾರೆ ಸರ್, ಅವ್ರು ಲೀಸಲ್ ಡಿಪಾರ್ಟ್ಮೆಂಟ್ ರೀ. ಅವ್ನು ಕೇಳಿದಾಗ ನಾಳೆ ಬರ್ತೀನಿ ರೀ, ನಾಳೆ ಬರ್ತೀನಿ, ಲೀವ್ ಮೇಲೆ ಇದ್ದೀನಿ ಅಂತ ಬಂದಾಗ ಒಮ್ಮೆ ನೋಡ್ತೀನಿ ರೀ, 2 3 ರಿಜಿಸ್ಟರ್ ಆಲತ್ತ ಸರ್. ಈಗ 3-4 ಸರ್ವೆ ನಂಬರ್ ಆಗ್ಯದ ಸರ್. ಅದು ಡೀಟೇಲ್ಸ್ನ ಕಾಪಿ ತೆಕ್ಕೊಂಡು ಮ್ಯಾಕ ಆಮೇಲೆ ಮತ್ತೊಂದು ಸರಿ
2000 ಎಕರೆ ಜಮೀನು ಖರೀದಿ ರೀ ಅವರು.
2000 ಎಕರೆ.
ಹಾಂ,
ಈಗ ಒಂದು 28 30 ಒಂದು 28 ಎಕರೆ ಸರಿ ಆಗಿದೆ ರೀ.
30 ಎಕರೆ
28 ಎಕರೆ ಸರಿ ಆಗಿದೆ ಸರ್. ಅವ್ರು ಏನಿಲ್ಲ ಸರ್, ಮತ್ತೊಂದು ಸರಿ ಸಭೆ ಕರಿತೀನಿ ಅಂದ್ರೆ ಮತ್ತೊಂದು ಸರಿ DC ಅಲ್ಲಿ ಏನೇನು ಸರ್ಕಾರ ತಿಳಿಸ್ತೀವಿ, ನಿಮ್ದು ಯಾರ್ಯಾರ್ದು ಏನೇನು ಬೇಡಿಕೆ ಅವ ಅವ್ರ ಎದುರು ಇಡ್ತೀವಿ. ಮತ್ತೊಂದು ಸರಿ ದಿಗ್ಗಾಂವ್ ಬಂದ್ಮ್ಯಾಕ ಎಲ್ಲ ರೈತರಿಗೆ ಕರೆಸಿ, ಕಂಪ್ನಿದವ್ರಿಗೆ ಕರೆಸಿ ಕೂಡಿಸಿ ಹೇಳಿದ ಮ್ಯಾಕ ಬೇಡಿಕೆ ಇಟ್ಮ್ಯಾಗ ಮುಂದಿಂದ ತೊಗೊಂಬಂತ ಹೇಳಿ ನಿರ್ಧಾರ. ಏನು ನಿರ್ಧಾರ ಇಲ್ಲದೆ ಏನ್ರಿ ಕೇಳತ್ರಿ ಏನದು ಒಮ್ಮೆ ಸೀದಾ ಡೈರೆಕ್ಟ್ ರಿಜಿಸ್ಟರ್ ಮಾಡ್ಯಾರ. ಮಾಲ್ ನಾವೇ ತಡೆ ಹಿಡಿತೀವಿ ಸರ್, ನಮ್ಮ ಸಾಲ ಅದ ಅಂತೇಳಿ ಸಾಲ ಇದ್ದರಿಗೆ ಅವರೆಲ್ಲ ಏನಾದ್ರೆ ಉರಿ ತುಂಬಲತ್ತಾರೆ. ಈಗ ನಾವು ಏನಾದ್ರೆ ನೀವು ಬೇಕಾದ್ರೆ ನಾವು ಹೇಳಕ್ಕೆ ಕೇಳ್ತೀವಿ ಅಂದ್ರೆ ನೀವು ಕೊಡ್ರಿ, ಬೇಡ ಅಂತೀರಿ, ಸಾಲ ಇದ್ದರೆ ಕೊಡ್ಲತ್ತಾರ ಅಂತ ಅವರೇ ಒಂದು ಸೃಷ್ಟಿ ಮಾಡತ್ತಾರೆ. ಅದು ನಾವೇನು ಮಾಡಪ್ಲಿಲ್ದಂಗೆ ಆಗ್ಯದ ಸರ್. ಅದಕ್ಕೆ ಜನರಿಗೆ ನ್ಯಾಯ ಇಸ್ಕೊಡ್ಬೇಕು, ಒಂದು ನೌಕರಿ ಇಸ್ಕೊಡ್ಬೇಕು. ಅದು ನಾವು ಮಾಡೋ ಕೆಲಸ ಏನಾದ್ರಿ ಮಾಡ್ಬೇಕಿತ್ತು ರೀ, ಮಾಡಲಾಗ್ಯಾರ ಜನರು. ತರ್ಬೇಕಂತ ಮಾಡೀರಿ. ಮತ್ತು ಅದಕ್ಕೆ ಮುಂದಿನ ಸ್ಟೆಪ್ ಏನದ ಎಲ್ಲ ರೈತರ ಕಲ್ತು ಮತ್ತು ಹೋರಾಟ ಮಾಡ್ತೀವಿ ಮತ್ತೊಂದು ಸರಿ.
ಹೋರಾಟ ಮಾಡ್ತೀವಿ ನಾವು.